ರಾಜ್ಯದ ಉದ್ದಗಲಕ್ಕೆ ಎಲ್ಲರೂ ಪ್ರವಾಸ ಮಾಡಿದರೆ ಈಗಾಗಲೇ ಎಲ್ಲ ಜಿಲ್ಲಾ ಕೇಂದ್ರಗಳು ಅತ್ಯಂತ ಯಶಸ್ವಿಯಾಗಿದೆ. ಸರ್ಕಾರಕ್ಕೆ ನಡುಕ ಬಿ ಉಂಟಾಗಿದೆ. ನಾವು ಸಹ ನಾಳೆ ಮೂರನೇ ಹಂತದ ಯಶಸ್ವಿ ಮಾಡ್ತೀವಿ. ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಹಾಲಿ ಮಾಜಿಗಳು ಸೇರಿ ಕಾರ್ಪೊರೇಟ್ಗಳು ಇರ್ಬೋದು, ಶಾಸಕರು ಯಾರ್ಯಾರು, ನಾವೆಲ್ಲ ಮುಖಂಡರುಗಳು, ಕಾರ್ಯಕರ್ತರು ಓಡಾಟ ಮಾಡಿ ಅತ್ಯಂತ ಯಶಸ್ವಿ ಆಗುತ್ತೆ. ಮೂರನೇ ಹಂತ ದಾವಣಗೆರೆಯಿಂದ ಪ್ರಾರಂಭ ಆಗಿ ಮತ್ತು ನಾಲ್ಕನೇ ಹಂತನೂ ಆಗುತ್ತೆ ಬೆಂಗಳೂರು ಭಾಗದಲ್ಲಿ. ರಾಜ್ಯದಲ್ಲಿ ಸರ್ಕಾರ ಟೇಕಪ್ ಆಗಿಲ್ಲ, ಸತ್ತೋಗಿದೆ, ರೋಗಗ್ರಸ್ತ ಸರ್ಕಾರ. ಈ ಸರ್ಕಾರಕ್ಕೆ ಚಾಟಿ ಏಟ್ ಕೊಡ್ತಕ್ಕಂಥ ಕೆಲಸವನ್ನ ನಾಳೆ ನಾವು ಬಾರಿಕೋಲ್ ಚಳವಳಿ ಮಾಡಬೇಕಾಗಿದೆ ಸರ್ಕಾರ ವಿರುದ್ಧ. ಮಹಿಳೆಯರು ಪರಕೆ ಸೇವೆ ಮಾಡಬೇಕಾಗಿದೆ ಸರ್ಕಾರ ವಿರುದ್ಧ. ಪರಕೆ ಸೇವೆಯನ್ನು ಮಾಡ್ತೀವಿ, ಬಾರಿಕೋಲ್ ಚಳವಳಿ ಮಾಡ್ತೀವಿ. ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಇಳಿಸಬೇಕು. ಅಲ್ಲಿವರೆಗೆ ಹೋರಾಟ ನಿಲ್ಲಲ್ಲ. ಸರ್ಕಾರ ನಾವು ಸೂರ್ಯ ಚಂದ್ರ ಎಷ್ಟು ಸತ್ಯನೋ, ರಾಜ್ಯದಲ್ಲಿ ಡಿಸೆಂಬರ್ನಲ್ಲಿ, ನವೆಂಬರ್ ಡಿಸೆಂಬರ್ ಅಧಿಕಾರ ಹಂಚಿಕೆ ಆಗುತ್ತೆ, ಸರ್ಕಾರ ಪತನ ಆಗುತ್ತೆ. ಸಿದ್ದರಾಮಯ್ಯನವರು ಇನ್ನೆಷ್ಟು ದಿವಸ ಅಧಿಕಾರದಾಗಿರ್ತೀರಿ? ಜನರ ಪರವಾಗಿ ಕೆಲಸ ಮಾಡ್ರಿ. ನೀವು ಪರಿಶಿಷ್ಟ ಜಾತಿ ಪಂಗಡ ನಲವತ್ತಾರು ಸಾವಿರ ಕೋಟಿ ಹಣ ರಿಸರ್ವ್ ಹಿಡಿದು ಯಾಕೆ ವಾಪಸ್ ಇದು ಕೊಟ್ರಿ? ಸ ಯಾವ ಪಂಚ ಭರವಸೆಗಳು ಅಂತೇಳಿ ಅವಕ್ಕೂ ಕೊಟ್ಟಿಲ್ಲ. ಕೊಟ್ಟ ಭರವಸೆಗಳು ಯಶಸ್ವಿ ಆಗಿಲ್ಲ.